ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಇವತ್ತು ಬೆಳಿಗ್ಗೆನೇ ನಮ್ಮ ಮನೆ ಮುಂದೆನೇ ನಾವು ಬಾಳೆ ಗಿಡ ಎಲ್ಲ ಹಾಕಿದ್ದೀವಿ. ಅದರಲ್ಲಿ ಬಾಳೆಕಾಯಿ ಬಿಟ್ಟಿತ್ತು, ಅದನ್ನ ಕಿತ್ಕೊಂಡು ಹಾಗೆ ಆ ಬಾಳೆ ಗಿಡದಲ್ಲಿ ಇದನ್ನೆಲ್ಲ ತೆಗೆದಿಟ್ಟಿದ್ರು ಅಪ್ಪ. ಸೊ ಅದನ್ನು ಸಾಂಬಾರು ಮಾಡೋಣ ಅಂತ ಎತ್ತಿಟ್ಟಿದ್ದೀವಿ. ಹಾಗೆ ನಂದು ಬರ್ತಡೇ ಇರೋ ಕಾರಣ ಶಾಪಿಂಗ್ ಮಾಡೋಕ್ಕೆ ಅಂತ ಹುಣಸೂರಿಗೆ ಹೋದ್ವಿ. ಮೊದಲಿಗೆ ನಾವು ಮೊದಲಿಗೆ ನಾವು ನಂದಿನಿ ಸಿಲ್ಕಿಗೆ ಹೋದ್ವಿ. ನನಗೆ ನಾನು ಯಾವುದು ಹುಡುಕ್ತಿದ್ದೆ ಆ ಥರ ಸಿಗಲಿಲ್ಲ. ಸೊ ಅದ್ರ ಪಕ್ಕದಲ್ಲೇ ಅವ್ರದ್ದೇ ಇನ್ನೊಂದು ಬ್ರ್ಯಾಂಡ್ ಇದೆಯಲ್ಲ, ಸೊ ಆ ಕಡೆ ಹೊರಟ್ವಿ. ಅಲ್ಲಿ ಹೋಗ್ಬಿಟ್ಟು ನೋಡಿದೆ, ಸುಮಾರಷ್ಟು ಕಲೆಕ್ಷನ್ಸ್ನ ನೋಡಿದೆ. ಅದರಲ್ಲಿ ನನಗೆ ಇಷ್ಟ ಆಗಿರೋದು ಒಂದನ್ನ ತಗೊಂಡೆ. ನೋಡಿ, ಸುಮಾರಷ್ಟು ಡಿಸೈನ್ಸ್ ಬಂದೈತೆ. ನಾನು ಯಾವ್ದು ತಗೊಂಡು ಯಾವ್ದು ಬಿಡೋದು ಆ ರೀತಿ ಫುಲ್ ಕನ್ಫ್ಯೂಸ್ ಆಗ್ತಿತ್ತು ನನಗಂತೂ. ಇನ್ನು ಆ ಬಟ್ಟೆ ಅಂಗಡಿಗೆ ಹೋದರೆ ಇನ್ನು ಹೆಣ್ಮಕ್ಳ ಬಗ್ಗೆ ಕೇಳಲೇಬೇಕಾ, ಯಾವ್ದು ತಗೊಳ್ಳೋದು ಅಂತ ಫುಲ್ ಕನ್ಫ್ಯೂಸು. ಫುಲ್ಲು ಎಲ್ಲನೂ ತೆಗಿಸ್ತಾ ಇರ್ತೀವಿ, ಅದು ತೆಗೀರಿ ಇದು ತೆಗೀರಿ ಅಂತ. ನಾನು ಅದೇ ರೀತಿ. ಆದರೆ ನಾನು ಈ ಸಲ ಬರ್ತಡೇಗೆ ತುಂಬಾ ಸಿಂಪಲಾಗಿ ಬಟ್ಟೆ ಹುಡುಕ್ತಿದ್ದೆ. ಸೊ ಅದಕ್ಕೋಸ್ಕರ ಸಿಂಪಲಾಗಿರೋದು ಯಾವುದಾದ್ರೂ ಇರಲಿ, ಕುರ್ತಾ ಸೆಟ್ ಆ ಥರ ಇರಲಿ ಅಂದ್ಬಿಟ್ಟು ನೋಡ್ತಾ ಇದ್ದೆ. ಸೊ ಫೈನಲಿಯಾಗಿ ಎರಡು ಆಪ್ಷನ್ ಇತ್ತು, ಅದರಲ್ಲಿ ನಾನು ಒಂದು ತಗೊಂಡೆ. ಯಾವ್ದು ತಗೊಂಡೆ ಅಂತ ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಡ್ರೆಸ್ ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ. ಸೊ ಇದು ಒಂದು ನೋಡ್ತಿದ್ದೆ, ಹಾಗೆ ಇನ್ನೊಂದು ಅಲ್ಲಿ ಆ ಕಡೆ ಬ್ಲೂ ಕಾಣಿಸ್ತಿದೆಯಲ್ಲ ಅದನ್ನು ಕೂಡ ನೋಡ್ತಿದ್ದೆ. ನನಗೆ ಕನ್ಫ್ಯೂಸ್ ಆಗ್ತಿತ್ತು, ಇದನ್ನ ತಗೊಳ್ಳ ಅದನ್ನ ತಗೊಳ್ಳ ಅಂತ. ನನಗೆ ತುಂಬಾ ಸಿಂಪಲಾಗಿರೋದು ಇಷ್ಟ, ಸೊ ಸಿಂಪಲಾಗಿರಲಿ ಅಂತಲೇ ನೋಡ್ತಾ ಇದ್ದೆ. ಸೊ ತುಂಬಾ ಸರ್ಚ್ ಮಾಡ್ತಿದ್ದೆ, ಏನಕ್ಕೆ ಅಂದರೆ ನನ್ನ ಮೈಂಡ್ ಸೆಟ್ಟಲ್ಲಿ ಕೂತ್ಬಿಟ್ಟಿತ್ತು ಈ ಸಲ ಬರ್ತಡೇಗೆ ನಾನು ತುಂಬಾ ಸಿಂಪಲಾಗಿ ತಗೊಳ್ಬೇಕು ಅಂತ. ಸೊ ಅದಕ್ಕೋಸ್ಕರ ನೋಡ್ತಾ ಇದ್ದೆ ಎಲ್ಲನೂ ಕೂಡ. ಸೊ ಫೈನಲಿಯಾಗಿ ಒಂದನ್ನ ತಗೊಂಡು ಚೌಕಾಸಿ ಎಲ್ಲ ಮಾಡಿ ಒಂದು ಬಟ್ಟೆ ತಗೊಂಡು ಬಂದೆ. ತುಂಬಾ ಕಮ್ಮಿ ಪ್ರೈಸ್ಗೆ ತಗೊಂಡೆ, ನೀವು ನಂಬಲ್ಲ, ಸಾವಿರ ರೂಪಾಯಿ ಒಳಗಡೆನೇ ನಾನು ತಗೊಂಡಿದ್ದೀನಿ ಈ ಸಲ ಬರ್ತಡೇಗೆ. ಜಸ್ಟ್ ನಾನು ಸಿಕ್ಸ್ ಹಂಡ್ರೆಡ್ ಕೊಟ್ಟು ತಗೊಂಡು ಬಂದಿರೋಂಥದ್ದು. ಇವೆರಡು ಆಪ್ಷನ್ ಇತ್ತು, ಅದರಲ್ಲಿ ನಾನು ಯಾವ್ದು ತಗೊಂಡೆ ಅಂತ ತೋರಿಸ್ತೀನಿ ನೋಡಿ ನನ್ನ ಬರ್ತಡೇ ಅದರಲ್ಲಿ. ಹಾಗೆ ಇದನ್ನೇ ನಾನು ತಗೊಂಡಿದ್ದು. ಇದಕ್ಕೆ ಅವರು ಹೇಳ್ತಾಯಿದ್ರು, ಸ್ವಲ್ಪ ಜಾಸ್ತಿ ಪ್ರೈಸ್ ಹೇಳ್ತಿದ್ರು. ನಾನು ಚೌಕಾಸಿ ಮಾಡಿ ಸಿಕ್ಸ್ ಹಂಡ್ರೆಡ್ ಕೊಟ್ಟು ತಗೊಂಡು ವಾಪಸ್ ಬಂದೆ. ಹಾಗಾಗಿ ಇಲ್ಲಿ ಒಂದು ಶಾಪ್ ಇತ್ತು, ಒನ್ ಫಿಫ್ಟಿ ಒನ್ ಏಯ್ಟಿಗೆಲ್ಲ ಶಾಪ್ ಇರುತ್ತೆ ನೋಡಿ, ಆ ರೀತಿಯಾಗಿ ಒಂದು ಶಾಪ್ ಇತ್ತು. ಸೊ ಅಲ್ಲಿಗೆ ಬಂದ್ವಿ. ಹೆಂಗಿದ್ರು ಸ್ಲಿಪ್ಪರ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಇಲ್ಲೇ ನೋಡ್ತಾಯಿದ್ದೆ, ತುಂಬಾ ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು. ಸೊ ಈಗ ಎಲ್ಲನೂ ನೋಡ್ತಾಯಿದ್ದೆ. ನಾನು ತುಂಬಾ ಹೈಟ್ ಇದ್ದೀನಿ, ಸೊ ಅದಕ್ಕೋಸ್ಕರ ಫ್ಲ್ಯಾಟ್ ಆಗಿರೋದನ್ನೇ ನೋಡ್ತಾಯಿದ್ದೆ. ತುಂಬಾ ಸಖತ್ತಾಗಿದೆ ಎಲ್ಲ ಕಲೆಕ್ಷನ್ಸು. ಯಾರೆಲ್ಲ ಹುಣಸೂರಲ್ಲಿದ್ದೀರಾ, ಹುಣಸೂರು ಅಕ್ಕಪಕ್ಕ ಇದ್ದೀರಾ, ಬಂದು ಒಂದು ಸಲ ವಿಸಿಟ್ ಮಾಡಿ. ತುಂಬಾ ಫ್ಯಾನ್ಸಿಯಾಗಿ ಬಾಯ್ಸು ಗರ್ಲ್ಸ್ ಎಲ್ರಿಗೂ ಇದೆ, ಬ್ಯಾಗ್ಸ್ ಇದೆ, ಡಾಲ್ಸ್ ಇದೆ, ಹಾಗೆ ಬಟ್ಟೆಗಳು ಪ್ರತಿಯೊಂದು ಕೂಡ ಇದೆ ಇಲ್ಲೇ. ನನಗಂತೂ ಇಷ್ಟ ಆಯಿತು. ನಾವು ಒನ್ ಏಯ್ಟಿಗೆ ವರ್ತ್ ಅಂತ ಅನ್ನಿಸ್ತು ನನಗೆ ಸ್ಲಿಪ್ಪರ್ಸ್ ಎಲ್ಲ. ಸೊ ಫೈನಲಾಗಿ ಒಂದನ್ನ ತಗೊಂಡು ನಾನು ವಾಪಸ್ಸು ಮನೆ ಕಡೆ ಹೊರಟೋಣ ಅಂತ ಅಂದ್ಕೊಂಡ್ವಿ. ಅಷ್ಟರೊಳಗಡೆ ಸಿಕ್ಕಾಪಟ್ಟೆ ಮಳೆ ಮಾತ್ರ ಹುಣಸೂರಲ್ಲಿ. ಅದೇನು ಅಂತ ಗೊತ್ತಿಲ್ಲ, ನಾವು ಬಂದಾಗಲೆಲ್ಲ ಹುಣಸೂರಿಗೆ ಮಳೆ ಬರ್ತಾನೆ ಇರುತ್ತೆ. ಸೊ ಸಿಕ್ಕಾಪಟ್ಟೆ ಮಳೆ ಬಂದ್ಬಿಡ್ತು. ಅಲ್ಲೇ ಸ್ವಲ್ಪ ಹೊತ್ತು ಅಂಗಡಿಲೇ ವೆಯ್ಟ್ ಮಾಡಿಬಿಟ್ಟು ಮಳೆ ನಿಂತಾಗ ನಾವು ವಾಪಸ್ ಹೊರಟ್ವಿ. ನಾನು ಸ್ಲಿಪ್ ಸೊ ಫೈನಲಾಗಿ ಒಂದು ಜೊತೆ ಸ್ಲಿಪ್ಪರ್ನ ತಕ್ಕೊಂಡು ವಾಪಸ್ ನಾವು ಮನೆ ಕಡೆ ಹೊರಟ್ವಿ. ಎಸ್, ನೀವು ನೋಡ್ತಾ ಇರ್ಬೋದು ಎಷ್ಟು ಮಳೆ ಬರ್ತಿದೆ ಅಂತ. ಸೊ ವೆಯ್ಟ್ ಮಾಡಿ ಅಂಗಡಿಲೇ ಮಳೆ ನಿಂತಾದ್ಮೇಲೆ ವಾಪಸ್ ನಾವು ಏನಾದರೂ ಸ್ವೀಟ್ಸ್ ತಗೊಂಡು ಹೋಗೋಣ, ಏನಾದರೂ ಮಳೆ ಬರ್ತಿತ್ತಲ್ಲ ಎಗ್ ಪಪ್ಸ್ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಬೇಕ್ರಿಗೆ ಬಂದ್ವಿ. ಎಗ್ ಪಪ್ಸ್ ತಿನ್ಕೊಂಡು ಹಾಗೆ ಮನೆಗೆ ಸ್ವಲ್ಪ ಸ್ವೀಟ್ಸ್ ಎಲ್ಲ ತಗೊಂಡು ವಾಪಸ್ ನಾವು ಮನೆ ಕಡೆ ಹೊರಟ್ವಿ. ನೀವು ನೋಡ್ತಾ ಇರ್ಬೋದು, ಇವಾಗ ತೋರಿಸ್ತೀನಿ ನೋಡಿ ಎಷ್ಟು ಮಳೆ ಬಂದಿದೆ ಹುಣಸೂರಲ್ಲಿ ಅಂತ. ನಾನು ಸ್ವಲ್ಪ ನೆಂದ್ಬಿಟ್ಟಿದ್ದೆ, ಕೂದಲೆಲ್ಲ ನೋಡಿ ಯಾವ ರೀತಿಯಾಗಿದೆ. ಸೊ ಎಲ್ಲನೂ ಸರಿ ಮಾಡಿಕೊಂಡು ಹಾಗೆ ಬರ್ತಾ ಅಲ್ಲೇ ಟೈಲರಿಂಗಲ್ಲಿ ಸ್ಟಿಚಸ್ ಎಲ್ಲ ಹಾಕ್ಕೊಂಡು ಟಾಪ್ಗೆ ನಮ್ಮ ಮಮ್ಮಿಗೆ ಸೀರೆ ತಂದೆ.
ತಗೋ, ನಿಂಗೋಸ್ಕರ ಸೀರೆ ತಂದೀನಿ.
ನನಗೋಸ್ಕರ ಬೇಡ.
ದೇವರಾಣೆ ನಿಂಗೋಸ್ಕರನೇ.
ನಾನು ಹೆಂಡ್ತಿಗೋಸ್ಕರ ಒಂದು ಸೀರೆ ತರಬೇಕಾಯ್ತು. ಛೇ, ಒಂದು ನೂರು ರೂಪಾಯಿದಾರಾಗಲಿ ನನ್ನ ಜೀವಮಾನದಲ್ಲೂ ತಂದಿಲ್ಲ.
ಡ್ಯಾಡಿ,
ಆವಾಗಲೇ ತಂದಿರೋದು ಯಜಮಾನ್ರೆ.
ನಿಜವಾಗ್ಲೂ ನಿನ್ಗೇನೆ, ನಿನಗೆ ಅಂತಲೇ ತಗೊಂಡಿರೋದು ಅದು.
ಕೊಟ್ಬಿಡು ಅವಳಿಗೆ, ನನಗೆ ಬೇಡ.
ಬಿಳಿ ಕಲರ.
ಅಂದರೆ ನಮ್ಮ ಮಮ್ಮಿಗೆ ತುಂಬಾ ಸಿಂಪಲಾಗಿರೋ ಸೀರೆಸ್ ಅಂದರೆ ಇಷ್ಟ. ಸೊ ಅದಕ್ಕೋಸ್ಕರ ತುಂಬಾ ಸಿಂಪಲಾಗಿ ತಂದಿದ್ದೀನಿ. ಹಾಗೆ ಊಟ ಮಾಡಿಕೊಂಡು ನೈಟು ನಾವು ಕಾಂತಾರ ಮೂವಿ ನೋಡೋಣ ಅಂತ ಹುಣಸೂರಿಗೆ ಬಂದ್ವಿ. ಎಷ್ಟು ಜನ ಅಂದರೆ ಸಿಕ್ಕಾಪಟ್ಟೆ ಜನ ಬಂದಿದ್ದರು.
ಮುದ್ಕ ಮುದ್ಕಿರೆಲ್ಲ ಕರ್ಕೊಂಬಂದ್ರ ಬಾವ, ಯಾರು ತಲೆಕೆಟ್ಟಾಯ್ತದೆ. ಅದು ಫಸ್ಟ್ ಡೇ ಸೆಕೆಂಡ್ ಶೋಗೆನೆ ಮೂರ್ ದಿನ ಬಿಟ್ರು ಕರ್ಕೊಬರಕೇನಪ್ಪ ರೋಗ.
Welcome back. ನನ್ನ ಬರ್ತಡೇಗೆ ಯಾರೆಲ್ಲ ವಿಶಸ್ ಮಾಡಿದ್ದೀರಾ ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇವತ್ತು ನಾನು ನನ್ನ ಬರ್ಡೇ ದಿನ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ. ಯಾವ ದೇವಸ್ಥಾನಕ್ಕೆ ಅಂತ ಹೋಗ್ತಾ ಹೋಗ್ತಾ ನಿಮಗೆ ತಿಳಿಸ್ಕೊಡ್ತೀನಿ. ಈಗ ಸಿಂಪಲಾಗಿ ನಾನು ರೆಡಿಯಾಗಿದ್ದೀನಿ. ಒಂದು ಕುರ್ತಾ ಟಾಪ್ ಆಗಿ ಪ್ಯಾಂಟ್ ಹಾಕ್ಕೊಂಡು ಬಿಂದಿ ಹಾಕ್ಕೊಂಡು ಲಿಪ್ಸ್ಟಿಕ್ ಹಾಕ್ಕೊಂಡಿದ್ದೀನಿ. ಅಷ್ಟೇ ನನ್ನ ಮೇಕಪ್. ತುಂಬ ಜನ ಮೇಕಪ್ ಕೇಳ್ತಿದ್ರಲ್ಲ, ಸೊ ಅದಕ್ಕೋಸ್ಕರ ಹೇಳಿದ್ದೀನಿ. ಏನು ಮೇಕಪ್ ಮಾಡಲ್ಲ, ಲಿಪ್ಸ್ಟಿಕ್ ಹಾಕೋದೇ ಅದು ಮೇಕಪ್ ಥರ ಕಾಣುತ್ತೆ ಅಷ್ಟೇ. ನಾನು ಯಾವುದೇ ರೀತಿ ಮೇಕಪ್ ಮಾಡಿಲ್ಲ, ವಿತೌಟ್ ಫಿಲ್ಟರ್ ಕೂಡ ಇದೆ. ನಾನೊಂದು ಬಿಂದಿ ಹಾಕ್ಕೊಂಡು ಲಿಪ್ಸ್ಟಿಕ್ ಹಾಕ್ಕೊಂಡಿದ್ದೀನಿ, ಅಷ್ಟೇ ಮೇಕಪ್. ಇವಾಗ ತಲೆ ಬಾಚ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಬನ್ನಿ. ಮನೇಲಿ ಎಲ್ಲ ಕೆಲಸ ಮುಗಿಸಿ ರೆಡಿಯಾಗಿ ನಾನು ಯಾವ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀನಿ ಅಂದರೆ, ನಮ್ಮ ಬಿಳ್ಕೆರೆ ಅಕ್ಕಪಕ್ಕ ಇರೋರಿಗೆ ಎಲ್ರಿಗೂ ಗೊತ್ತಿರುತ್ತೆ ಹೊಸಲು ಮಾರಮ್ಮ ಅಂತ. ಸೊ ಆ ದೇವಸ್ಥಾನಕ್ಕೆ ನಾನು ಫಸ್ಟ್ ಟೈಮ್ ಓಡಿಸ್ ಹೋಗ್ತಾ ಇರೋದು. ಲ್ಯಾಂಗ್ವೇಜ್ನೇ ಅಲ್ಲಿ ಆ ದೇವ್ರ ಹೆಸರಿರೋದೇ ಒಂದು ಜನಗಳು ಹೇಳಿ ಹೇಳಿ ಅದು ಹೆಸರೇ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಅಲ್ಲಿ ಆ್ಯಕ್ಚುಲಿ ಹೊಸಲು ಮಾರಮ್ಮ ಅಂತಿದೆ, ಆದರೆ ಎಲ್ಲರೂ ಹೊಸ್ಲು ಮಾರಮ್ಮ ಹೊಸ್ಲು ಮಾರಮ್ಮ ಅಂತ ಕರೀತಾರೆ. ಸೊ ಇವಾಗ ಫಸ್ಟ್ ಟೈಮ್ ಬಂದಿದ್ದು ನಾನಂತೂ ನನಗೆ ಸಿಕ್ಕಾಪಟ್ಟೆ ನೆಗೆಟಿವ್ ಎನರ್ಜಿ ಇರುತ್ತೆ, ಫುಲ್ಲು ತಲೆ ಫುಲ್ಲು ನೆಗೆಟಿವ್ ಎನರ್ಜಿನೇ ಇತ್ತು. ಯಾವಾಗ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿದ್ನೋ ಫುಲ್ಲು ಪಾಸಿಟಿವ್ ಎನರ್ಜಿ ಬಂದುಬಿಡ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಒಳ್ಳೆ ವೈಬ್ ಕೊಡುತ್ತೆ, ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಒಳ್ಳೆ ಪಾಸಿಟಿವ್ ಎನರ್ಜಿ ಬರುತ್ತೆ, ಪಾಸಿಟಿವ್ ವೈಬ್ ಬರುತ್ತೆ ಮಾತ್ರ. ದೇವಸ್ಥಾನಕ್ಕೆಲ್ಲ ಹೋಗಿ ಸಂಡೇ ಹೋಗಿದ್ದು ತುಂಬಾ ರಶ್ ಇತ್ತು. ಇನ್ನು ಅಮಾವಾಸ್ಯೆ ಹುಣ್ಣಿಮೆಗೆಲ್ಲ ಹೋದರೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಬೇಕಿದ್ದರೆ ನೀವು ಅಲ್ಲೇ ಬೋರ್ಡ್ ನೋಡ್ಬೋದು, ಹೊಸಲು ಮಾರಮ್ಮ ಅಂತಿದೆ. ಎಲ್ಲರೂ ಹೊಸಲು ಮಾರಮ್ಮ ಹೊಸಲು ಮಾರಮ್ಮ ಅಂತಾರೆ. ಸೊ ಇವಾಗ ಎಲ್ಲ ಪೂಜೆ ಎಲ್ಲ ಮಾಡಿಸ್ಕೊಂಡು ವಾಪಸ್ ನಾವು ಇಲ್ಲೆಲ್ಲ ಪೂಜೆ ಎಲ್ಲ ಮಾಡಿಸ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡು ನಾನು ವಾಪಸ್ಸು ಹುಣಸೂರು ಕಡೆ ಬಂದ್ವಿ. ಹುಣಸೂರಲ್ಲಿ ಏನಾದರೂ ತಿಂದ್ಕೊಂಡು ಬರೋಣ ಅಂತ ಹುಣಸೂರಿಗೆ ಹೊರಟ್ವಿ. ನೋಡ್ತಿರ್ಬೋದು ನೀವು ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂತ. ಈ ಮರಕ್ಕೆ ಎಷ್ಟು ವರ್ಷ ಆಗಿದೆಯೋ ಏನೋ ಗೊತ್ತಿಲ್ಲ. ಎಲ್ಲರೂ ಇಲ್ಲೇ ನೋಡಿಕೊಂಡು ಆಶೀರ್ವಾದ ಪಡ್ಕೊಳ್ಳಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇನ್ನು ಯಾವಾಗಲೂ ಇಲ್ಲೇ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿ ಎಲ್ಲ ಪೂಜೆ ಎಲ್ಲ ಮಾಡಿಸ್ಕೊಂಡು ವಾಪಸ್ ನಾವು ಹುಣಸೂರು ಕಡೆ ಹೊರಟ್ವಿ.
ಪೂಜೆ ಎಲ್ಲ ಮಾಡಿಸ್ಕೊಂಡು ಈಗ ವಾಪಸ್ ಊರ್ ಕಡೆ ಹೊರಟ್ವಿ. ಊರ್ಗ್ ಹೋಗೋಕ್ಕಿಂತ ಮುಂಚೆ ಹುಣ್ಸೂರ್ಗ್ ಹೋಗಿ ಏನಾದ್ರೂ ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ಹುಣ್ಸೂರ್ಗ್ ಹೋಗ್ತಾ ಇದೀವಿ. ನೋಡೋಣ ಹೋಗಿ ಏನ್ ತಿಂತೀವಿ ಏನು ಎತ್ತ ಅಂತ ತೋರಿಸ್ತೀನಿ ಈ ವಿಡಿಯೋದಲ್ಲಿ.
ಹೋಟೆಲ್ಗೆ ಅಂತ ಹೋದ್ವಿ, ಆದರೆ ಅಲ್ಲಿ ಇನ್ನೂ ನಾನ್ ವೆಜ್ ಸ್ಟಾರ್ಟ್ ಆಗಿಲ್ಲ ಅಂತ ಹೇಳಿದ್ರು. ಸೊ ಹುಣಸೂರಲ್ಲಿ ಐಸ್ ಮ್ಯಾಜಿಕ್ ಅಂತ ನಿಮ್ಗೆಲ್ರಿಗೂ ಗೊತ್ತೇ ಇರುತ್ತೆ, ಹುಣಸೂರಲ್ಲಿ ಯಾರ್ಯಾರು ನೋಡ್ತಾ ಇರ್ತೀರ ಅವರಿಗೆ. ಸೊ ಈಗ ಇಲ್ಲಿ ಐಸ್ ಮ್ಯಾಜಿಕ್ಕಿಗೆ ಬಂದು ಏನು ತಿನ್ನೋಣ ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ. ಇವಾಗ ನೋಡ್ತೀನಿ ಏನೇನು ತಿನ್ನಬೇಕು ಅಂತ. ಈಗ ಮನೆಗೆ ಹೋಗೋಣ.
ನಾನ್ ವೆಜ್ ತಿನ್ನೋಣ ಅಂತ ಹೋದರೆ ಅಲ್ಲಿ ಇನ್ನೂ ನಾನ್ ವೆಜ್ಜೇ ಸ್ಟಾರ್ಟ್ ಆಗಿರಲಿಲ್ಲ. ಸೊ ಐಸ್ ಮ್ಯಾಜಿಕ್ಕಿಗೆ ಬಂದು ಪಿಜ್ಜಾ ತಿಂದು, ಹಾಗೆ ಐಸ್ ಕ್ರೀಮ್ ತಿಂದು, ಐಸ್ ಕ್ರೀಮ್ ಶೇಕ್ ಎಲ್ಲ ಕುಡ್ಕೊಂಡು ವಾಪಸ್ ನಾವು ಮನೆ ಕಡೆ ಹೊರಟ್ವಿ. ತುಂಬಾ ಚೆನ್ನಾಗಿತ್ತು ಎಲ್ಲ ಕೂಡ. ನಾವು ಏನಾದರೂ ಒಂದು ಹೋಟೆಲ್ಗೆ ಇಲ್ಲ ಏನಾದರೂ ಈ ಥರ ಐಸ್ ಮ್ಯಾಜಿಕ್ಕಿಗೆ ಹೋದರೆ ನಾವೇನು ತಿಂದಿರಲ್ಲ, ಅದನ್ನೇ ಟ್ರೈ ಮಾಡ್ತಾ ಇರ್ತೀವಿ.
ನಾನು ಸ್ಟ್ರಾಬೆರಿ ಫ್ಲೇವರ್ನ ತಗೊಂಡಿದ್ದೀನಿ. ಬನ್ನಿ ಟೇಸ್ಟ್ ಮಾಡಿ ಯಾವ ರೀತಿ ಇದೆ ಅಂತ ಹೇಳ್ತೀನಿ. ಯಪ್ಪ, ಫುಲ್ ಕೋಲ್ಡ್, ಚೆನ್ನಾಗಿದೆ.
ಸೊ ಎಲ್ಲನೂ ಚೆನ್ನಾಗಿ ತಿಂದ್ಕೊಂಡು ಇವಾಗ ಮನೆ ಕಡೆ ಹೊರಡ್ತಾ ಇದ್ದೀವಿ. ನಾವು ಬಟ್ಟೆ ತರಕ್ಕೆ ಬಂದಾಗ ಸಿಕ್ಕಾಪಟ್ಟೆ ಮಳೆ ಬಂದಿತ್ತು. ಇವಾಗ ನೋಡಿ ಎಷ್ಟು ಬಿಸಿಲಿದೆ ಅಂದರೆ ನಾವು ಗಾಡಿನ ಒಂದು ಹತ್ತು ನಿಮಿಷ ಹೊರಗಡೆ ನಿಲ್ಲಿಸಿದ್ವೇನೋ, ಅಷ್ಟು ಗಾಡಿ ಸುಟ್ಟೋಗ್ತಿತ್ತು, ಅಷ್ಟರ ಮಟ್ಟಿಗೆ ಬಿಸಿಲಿತ್ತು. ಸೊ ಹೆಂಗೋ ಮಾಡಿ ನೀರೆಲ್ಲ ಕುಡ್ಕೊಂಡು ವಾಪಸ್ ನಾವು ಮನೆ ಕಡೆ ಬಂದ್ವಿ. ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ.
ಸೊ ಇವಾಗಷ್ಟೇ ದೇವಸ್ಥಾನಕ್ಕೆಲ್ಲ ಹೋಗಿ ಹಾಗೆ ಚೆನ್ನಾಗಿ ತಿನ್ಕೊಂಡು ಇವಾಗಷ್ಟೇ ನಾವು ಮನೆಗೆ ವಾಪಸ್ ಬಂದಿದ್ದೀವಿ. ಇನ್ನು ನೈಟು ಏನಾದರೂ ನಾನ್ ವೆಜ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ, ನೋಡೋಣ ಏನು ಮಾಡ್ತೀನಿ ಅಂತ. ಹಾಗೆ ನನ್ನ ಬರ್ಡೇಗೆ ಯಾರೆಲ್ಲ ವಿಶಸ್ ಮಾಡಿದ್ದೀರಾ ಅವರೆಲ್ಲರಿಗೂ ತುಂಬಾ thank you. Halli ಹುಡುಗಿ birthday ಅಂದರೆ ಇದೇ ರೀತಿ ತುಂಬಾ ಸಿಂಪಲಾಗಿರುತ್ತೆ. ಗ್ರ್ಯಾಂಡಾಗಿ ಮಾಡ್ಕೊಳ್ಳೋರು ಮಾಡ್ಕೊಳ್ತಾರೆ, ನನಗೇನು ಅಷ್ಟು ಗ್ರ್ಯಾಂಡಾಗೆಲ್ಲ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ. ಜಸ್ಟ್ ಒಂದು ಹೊಸ ಬಟ್ಟೆ ತೊಗೊಂಡ್ರೆ ತೊಗೊಳ್ತೀವಿ, ಇಲ್ಲಾಂದ್ರಿಲ್ಲ. ಒಂದು ಬಟ್ಟೆ ತೊಗೊಂಡು ಒಂದು ದೇವಸ್ಥಾನಕ್ಕೆ ಹೋಗಿ ಬಂದರೆ ಮನಸ್ಸಿಗೆ ತೃಪ್ತಿ ಆಗುತ್ತೆ. ಆ ಥರ ನಾನು ಸೆಲೆಬ್ರೇಟ್ ಮಾಡೋದು. ಏನು ಕೇಕ್ ಕೇಕ್ ಕುಯ್ಬೇಕು, ಕೇಕೆ ಕಟ್ ಮಾಡಿ ಎಲ್ಲರೂ ಕರಿಬೇಕು ಅನ್ನೋದೇ ಮೈಂಡ್ಸೆಟ್ ನನ್ನ ತಲೆಯಲ್ಲಿಲ್ಲ. ಜಸ್ಟ್ ಒಂದು ದೇವಸ್ಥಾನಕ್ಕೆ ಹೋಗಿ ಬಂದರೆ ನನಗೆ ಖುಷಿಯಾಗುತ್ತೆ.
ಇನ್ನು ನೈಟು ಆವಾಗಲೇ ಹೇಳ್ದಂಗೆ ನಾನು ಚಿಕನ್ ಸಾಂಬಾರು ಹಾಗೆ ಚಿಕನ್ ಕಬಾಬು, ಮುದ್ದೆ, ಅನ್ನ ಇಷ್ಟೆಲ್ಲ ಮಾಡಿಕೊಂಡು ತಿಂದ್ಕೊಂಡು ಚೆನ್ನಾಗಿ ಮಲ್ಕೊಂಡೆ. ಈ ವಿಡಿಯೋ ಇಷ್ಟೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. ಯಾರೆಲ್ಲ ಈ ತನಕ ನೋಡಿದ್ರಿ ಪ್ಲೀಸ್ ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಮುಂದೆ ಯಾವ ರೀತಿ ವೀಡಿಯೋಸ್ ಬೇಕು ಅಂತಲೂ ತಿಳಿಸಿ, ಅದೇ ರೀತಿಯಾಗಿ ವೀಡಿಯೋಸ್ ಮಾಡ್ತೀನಿ. Thank you for watching.